The Birds and the Monkeys.
ಒಂದಾನೊಂದು ಕಾಲದಲ್ಲಿ ಒಂದು ಕಾಡಿನಲ್ಲಿ ಒಂದು ದೊಡ್ಡ ಮರವಿತ್ತು. ಆ ಮರದ ಮೇಲೆ ಅನೇಕ ಪಕ್ಷಿಗಳು ಸಂತೋಷದಿಂದ ಗೂಡು ಕಟ್ಟಿದ್ದವು. ಒಂದು ದಿನ ಕಾಡಿನಲ್ಲಿ ಜೋರಾಗಿ ಮಳೆ ಸುರಿಯಿತು. ಕಾಡು ತುಂಬಾ ತೇವವಾಗಿದೆ. ನಂತರ ಕಾಡಿನಲ್ಲಿ ಆಟವಾಡುತ್ತಿದ್ದ ಕೆಲವು ಮಂಗಗಳು ಬಂದು ಮರದ ಕೆಳಗೆ ಕುಳಿತು ಮಳೆಯಲ್ಲಿ ಒದ್ದೆಯಾಗಿ ನಡುಗುತ್ತಿದ್ದವು. ಕೋತಿಗಳನ್ನು ನೋಡಿದ ಪಕ್ಷಿಗಳು ನಗಲು ಮತ್ತು ಅವುಗಳ ಜೊತೆ ತಮಾಷೆಯ ರೀತಿಯಲ್ಲಿ ಮಾತನಾಡಲು ಪ್ರಾರಂಭಿಸಿದವು. ನಾವು ತುಂಬಾ ಚಿಕ್ಕವರಾಗಿದ್ದರೂ ನಮ್ಮ ಕೊಕ್ಕುಗಳಿಂದ ಹುಲ್ಲು ಮತ್ತು ಕೊಂಬೆಗಳನ್ನು ಸಂಗ್ರಹಿಸಿ ಗೂಡುಗಳನ್ನು ಕಟ್ಟಿದೆವು. ನಮಗೆ ಎರಡು ಕಾಲುಗಳು ಮತ್ತು ತೋಳುಗಳಿದ್ದರೂ ಮನೆಗಳನ್ನು ನಿರ್ಮಿಸದ ಕಾರಣ ಅವರು ನಮ್ಮನ್ನು ಅಣಕಿಸಿದರು. ಮೂರ್ಖ ಕೋತಿಗಳು ತುಂಬಾ ಕೋಪಗೊಂಡವು. ಅವರು ಮರವನ್ನು ಹತ್ತಿ ಪಕ್ಷಿಗಳ ಗೂಡುಗಳನ್ನು ನಾಶಪಡಿಸಿದರು. ಅವರು ಎಲೆಗಳನ್ನು ಮತ್ತು ಕೊಂಬೆಗಳನ್ನು ಹರಿದು ಹಾಕಿದರು ಮತ್ತು ಕೊಂಬೆಗಳನ್ನು ತುಂಡುಗಳಾಗಿ ಹರಿದು ಹಾಕಿದರು. ಅವರು ಮೊಟ್ಟೆಗಳನ್ನು ಗೂಡುಗಳಿಂದ ಹೊರಗೆ ಎಸೆದರು. ಕೆಲವು ಮೊಟ್ಟೆಗಳು ಒಡೆದವು. ಮರಿ ಹಕ್ಕಿಗಳು ಭಯದಿಂದ ಕೂಗಿದವು. ಕೋತಿಗಳು ಎಲ್ಲವನ್ನೂ ನಾಶಮಾಡಿ ಹೊರಟು ಹೋದವು. ಎಲ್ಲಾ ಪಕ್ಷಿಗಳು ತಮ್ಮ ಗೂಡುಗಳು ನಾಶವಾದದ್ದನ್ನು, ಮರ ನಾಶವಾದದ್ದನ್ನು ಮತ್ತು ಮೊಟ್ಟೆಗಳು ಮುರಿದದ್ದನ್ನು ನೋಡಿ ತುಂಬಾ ದುಃಖಿತವಾಗಿದ್ದವು. ನಮಗೆ ಸಂಬಂಧವಿಲ್ಲದ ವಿಷಯದಲ್ಲಿ ನಾವು ಅನಗತ್ಯವಾಗಿ ಮಧ್ಯಪ್ರವೇಶಿಸುತ್ತಿದ್ದೇವೆ ಎಂದು ಅವರು ಭಾವಿಸಿದ್ದರು. ಕಥೆಯ ನೀತಿ: ಇತರರನ್ನು ಎಂದಿಗೂ ಗೇಲಿ ಮಾಡಬೇಡಿ. ಇದು ಅನಿರೀಕ್ಷಿತ ಪರಿಣಾಮಗಳಿಗೆ ಕಾರಣವಾಗಬಹುದು.
Please subscribe my channel for more videos.